ನಾನು ಎಂಪಿ ಆಗಬೇಕು ಅಷ್ಟೇ ಅಲ್ಲ ನನ್ನ ಆಸೆ, ಭವಿಷ್ಯದಲ್ಲಿ ಈ ಪಕ್ಷಕ್ಕೆ ಸರಿಯಾದ ಭವಿಷ್ಯ ಇರಬೇಕು. ರಾಜ್ಯದಲ್ಲಿ ನಮ್ಮ ಪಕ್ಷದ ನಾಯಕರು ಚುನಾವಣೆಗೆ ಸ್ಪರ್ಧೆ ಮಾಡುತ್ತಾ ರಾಜಕಾರಣ ಮಾಡಬೇಡಿ ಅಂತ ಅವ್ರು ಹೇಳಿದಾಗ ನಾನು ಒಪ್ಕೊಂಡಿದ್ದಕ್ಕೋಸ್ಕರ ಒಬ್ಬ ಡಿಸಿಪ್ಲಿನ್ ಸೋಲ್ಜರ್ ಅಂತ ನರೇಂದ್ರ ಮೋದಿನೇ ನನ್ನ ಪ್ರಧಾನಮಂತ್ರಿಯವರಿಗೆ ನಾನು ಫೋನ್ ಮಾಡಿದೆ. ಇದು ನನ್ನ ಪಕ್ಷ ನಾನು ಕಲಿಸ್ಕೊಟ್ಟಿರೋದು, ಅದ್ರಾಗೆ ನನ್ನ ಅನುಮಾನ ಇಲ್ಲ. ಅದಕ್ಕೋಸ್ಕರ ಹೇಳ್ತಿರೋದು.
ಅಲ್ಲ, ಈಗ ನಾಳೆ ಕಾರ್ಯಕರ್ತರ ಸಭೆ ಮಾಡಿದ್ಮೇಲೆ ಆ ಥರದೊಂದು ಫೋನ್ ಬಂದರೆ ಮತ್ತೆ ಸುಮ್ಮನೆ ಆಗ್ಬಿಡ್ತೀರಾ?
ಏನ್ ಫೋನ್ ಬಂತು ನನಗೆ? ನನ್ನ ಫೋನ್ ಬಂದಂತ ಸಂದರ್ಭದಲ್ಲಿ ನಾನು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡೆ.
ಫೋನ್ ಫೋನ್ ಬಂದರೆ ನಂತರ ಅಲ್ಲ, ನೆಕ್ಸ್ಟ್.
ಮತ್ತೆ ನೀವು ಟಕ್ ಅಂತ ಕುತೂಹಲ ಹೋಗ್ಬಿಡುತ್ತೆ ಇವತ್ತು ಹೇಳ್ಬಿಟ್ರೆ ನಾನು. ಬರೀ ಕುತೂಹಲ ಅಲ್ಲ, ಇದು ನನ್ನ ರಾಜಕೀಯ ಭವಿಷ್ಯ, ಕರ್ನಾಟಕ ರಾಜ್ಯದ ರಾಜಕೀಯ ಭವಿಷ್ಯ. ಇಡೀ ರಾಜ್ಯದ ಹಿಂದುಳಿದ ವರ್ಗದವರು ನನಗೆ ಫೋನ್ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯದ ನನ್ನ ಪಕ್ಷದ ಹಿತೈಷಿಗಳು ಈ ಪಕ್ಷ ಸರಿಯಾಗಿ ಹೋಗ್ಬೇಕು ಅನ್ನೋಂಥ ಅಪೇಕ್ಷೆ ಪಟ್ಟಿರೋ ಎಲ್ಲರೂ ನನಗೆ ಫೋನ್ ಮಾಡ್ತಾ ಇದ್ದಾರೆ. ನೀವೇನ್ ಮಾಡ್ಬೇಕು, ಏನ್ ಕ್ರಮ ತಗೋತೀರಿ ಅನ್ನೋದು ಹೇಳ್ತಾ ಇದ್ದಾರೆ. ನಾನು ಕಾದ್ ನೋಡ್ತಾ ಇದ್ದೀನಿ, ಎಲ್ಲ ಹಿರಿಯರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಈ ಪಕ್ಷ ಉಳಿಬೇಕು. ನಾನು ಎಂಪಿ ಆಗಬೇಕು ಅಷ್ಟೇ ಅಲ್ಲ ನನ್ನ ಆಸೆ, ಭವಿಷ್ಯದಲ್ಲಿ ಈ ಪಕ್ಷಕ್ಕೆ ಸರಿಯಾದ ಭವಿಷ್ಯ ಇರಬೇಕು. ಈ ದಿಕ್ಕಲ್ಲಿ ಕೂತು ಚರ್ಚೆ ಮಾಡಿ ತೀರ್ಮಾನಗಳು ತಗೋತೀವಿ.